ಧಾರಾಕಾರ ಮಳೆಗೆ ಉತ್ತರ ಕನ್ನಡ ಜಿಲ್ಲೆ ತತ್ತರಿಸಿ ಹೋಗಿದೆ. ನಿರಂತರ ಮಳೆಗೆ ಹಲವು ಗ್ರಾಮಗಳು ಜಲಾವೃತ ಆಗಿದೆ. ಗುಣಗಿವಾಡ ಮರಿಯಾ ನಗರಕ್ಕೆ ನೀರು ನುಗ್ಗಿದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಗೆ ನೀರು ನುಗ್ಗಿದೆ. ರಾಜಕಾಲುವೆ ಬ್ಲಾಕ್ ಆಗಿದ್ರಿಂದ ಮನೆಗೂ ಕೂಡ ನೀರು ನುಗ್ಗಿದೆ. ನಿರಂತರವಾಗಿ ಮಳೆಯಾಗ್ತಾ ಇದೆ. ಹೀಗಾಗಿ ಉತ್ತರ ಕನ್ನಡದಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ.
ಮಧ್ಯಾಹ್ನ ಬರ್ತೀರಿ, ಟ್ರೈ ಮಾಡಿ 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 ಮಾಡಿ.
ನಗರಸಭೆ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಧಾರಾಕಾರ ಮಳೆಗೆ ಹಲವು ಗ್ರಾಮಗಳು ಜಲಾವೃತ ಆಗಿದೆ. ಚರಂಡಿ ವ್ಯವಸ್ಥೆ ಇಲ್ಲದೆ ರಸ್ತೆಗೆ ನೀರು ನುಗ್ಗಿದೆ. ರಾಜಕಾಲುವೆ ಕೂಡ ಬ್ಲಾಕ್ ಆಗಿರೋದ್ರಿಂದ ಅನೇಕ ಮನೆಗಳಿಗೆ ಕೂಡ ನೀರು ನುಗ್ಗಿದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 3-4 ದಿನಗಳಿಂದ ಸಾಕಷ್ಟು ಮಳೆ ಬೀಳ್ತಾ ಇದ್ದು, ಇದೀಗ ಕಾರವಾರದ ಗುಣಗಿವಾಡ ಹಾಗೂ ಮಾರ್ಯ ನಗರದಲ್ಲಿ ಸಂಪೂರ್ಣವಾಗಿ ಮನೆಗಳ ಒಳಗೆ ನೀರು ಹೊಕ್ಕುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ನಿನ್ನೆ ರಾತ್ರಿಯಿಂದ ಸುರಿಯುವಂತಹ ಭಾರಿ ಮಳೆಯಿಂದಾಗಿ ನೀರು ಎಲ್ಲಿಗೂ ಆಗದ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸೊ ಇಲ್ಲಿ ಚರಂಡಿ ಆಲ್ಮೋಸ್ಟ್ ಫುಲ್ ಆಗಿದೆ. ಇದರಿಂದಾಗಿ ಮನೆಗಳ ಒಳಗೆ ನೀರು ಹೊಕ್ಕುವಂಥ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ನಾವು ನೋಡ್ಕೋಬೋದು, ಈಗ ನಾವೀಗ ಕಾರವಾರದ ಗುಣಗಿವಾಡದಲ್ಲಿದ್ದೇವೆ. ಸೊ ಇಲ್ಲಿ ನೋಡ್ಕೋಬೋದು, ಇಲ್ಲಿ ಸುತ್ತಲಿನ ಮನೆಗಳ ಒಳಗೆ ನೀರು ಹೊಕ್ಕ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇಲ್ಲಿ ಎಲ್ಲೂ ಕೂಡ ನೀರು ಹೊರಗೆ ಹೋಗಲಿಕ್ಕೆ ವ್ಯವಸ್ಥೆ ಇಲ್ಲ. ಇಲ್ಲಿ ಪಕ್ಕದಲ್ಲಿರುವಂತಹ ಚರಂಡಿ ಕೂಡ ಫುಲ್ ಆಗಿದೆ. ಇಲ್ಲಿ ಏನು ರಾಜಕಾಲುವೆಗೆ ಸಂಪರ್ಕ ಮಾಡಬೇಕಿತ್ತು ಚರಂಡಿ, ಆ ರಾಜಕಾಲುವೆಯನ್ನು ಕೂಡ ಏನು ಬಂದ್ ಮಾಡಲಾಗಿದೆ. ಸೊ ಇದರಿಂದಾಗಿ ನೀರು ಎಲ್ಲೂ ಹೋಗದಾಗದೆ ಇಲ್ಲಿ ಜನರ ಮನೆಗಳ ಒಳಗೆ ಹೋಗ್ತಾ ಇದೆ. ಸೊ ಅವರೀಗ ಈ ಮಟ್ಟದಲ್ಲಿ ಸಾಕಷ್ಟು ಮಟ್ಟದಲ್ಲಿ ನೀರು ಹೋಗ್ತಾ ಇರುವಂಥದ್ದು. ಸೊ ಇದರಿಂದಾಗಿ ಜನರು ತಮ್ಮ ಮನೆಗಳನ್ನು ಬಿಟ್ಟು ಬೇರೆಡೆ ಏನು ಸ್ಥಳಾಂತರ ಆಗುವಂಥ ಪರಿಸ್ಥಿತಿ ಕೂಡ ಇಲ್ಲಿ ಇರುವಂಥದ್ದು ನೋಡ್ಕೋಬೋದು. ಚಿಕ್ಕ ಚಿಕ್ಕ ಹಟ್ಟುಗಳಿವೆ, ಮತ್ತು ಇಲ್ಲಿ ಕೆಲವು ಬಡವರ ಮನೆಗಳಿವೆ. ಸೊ ಅದರ ಒಳಗೆ ನೀರು ಹೋಗ್ತಾ ಇರುವಂಥದ್ದು. ಇನ್ನೂ ಹೆಚ್ಚಿನ ಮಳೆಯಾದಲ್ಲಿ ಸಂಪೂರ್ಣವಾಗಿ ಇಲ್ಲಿ ಆಲ್ಮೋಸ್ಟ್ ಮುಳುಗಡೆ ಆಗುವ ಸಾಧ್ಯತೆ ಕೂಡ ಇದೆ. ಸೊ ಇದೇ ಪರಿಸ್ಥಿತಿ ಈ ಪ್ರದೇಶದಲ್ಲಿ ನಿರ್ಮಾಣ ಆಗಿರುವಂಥದ್ದು. ಕಳೆದ 2-3 ದಿನಗಳಿಂದಾಗಿ ಭಾರಿ ಮಳೆ ಸುರಿತಾ ಇದೆ. ಇದರಿಂದಾಗಿ ಅಲ್ಲಲ್ಲಿ ಏನು ಒಂದು ಗುಡ್ಡ ಕುಸಿತ ಆಗಿರುವಂಥದ್ದು ಮತ್ತು ನೆರೆ ಹಾವಳಿ ಉಂಟಾಗುವಂಥದ್ದು. ಸೊ ಇದರಿಂದಾಗಿ ಜನರು ಸಾಕಷ್ಟು ಸಂಕಷ್ಟದಲ್ಲಿದ್ದಾರೆ. ಸೊ ಇಲ್ಲಿ ನಮ್ಮ ಜೊತೆ ಈ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ಸ್ಥಳೀಯರು ಕೂಡ ಇದ್ದಾರೆ, ಅವ್ರ ಜೊತೆ ನೇರವಾಗಿ ಮಾತಾಡುವ. ಸರ್, ಯಾಕೆ ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಈ ಪ್ರದೇಶದಲ್ಲಿ ಅಂತ?
ಒಂದು ರಾಜಕಾಲುವೆ ಇದೆ ಆರ್ಟ್ಸ್ ಸೈನ್ಸ್ ಕಾಲೇಜಿಂದ ಗುರುಮಠ ಹತ್ರ. ಆ ಕಾಲುವೆಗೆ ಈ ನೀರು ಅಲ್ಲಿ ಹೋಗಿ ಮುಟ್ಟಬೇಕು. ಅದು ಫಸ್ಟ್ ಅಂದರೆ ಅವರು ಅಲ್ಲಿಂದ ಅದಕ್ಕೆ ದಾರಿ ಮಾಡಿಕೊಟ್ಟು ಇಲ್ಲಿವರೆಗೆ ಬಂದರೆ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಅಲ್ಲಿ ಮಧ್ಯದಲ್ಲಿ ಒಂದು 8-10 ಮನೆಗಳಿದ್ದಾವೆ. ಅವರು ಎಲ್ಲ ನೀರು ಬ್ಲಾಕ್ ಮಾಡಿಟ್ಟಿದ್ದಾರೆ. ಮಳೆಗಾಲದಲ್ಲಿ ಅಷ್ಟೇ ಬಂದ್ ಮಾಡಿದ ಕಾರಣ ನೀರು ಮುಂದೆ ಹೋಗುವುದಿಲ್ಲ. ಈಗ ಒಳಗೆ ಹಿಂಗೆ ಒಂದು ಒಳಗೆ ಒಂದು ರೋಡಾಗಿದೆ, ಆ ರೋಡಿಂದ ಹೋಗ್ತಾ ಇದೆ. ಅದು ಆ್ಯಕ್ಚುಲಿ ಹೋಗುವ ದಾರಿನೇ ಅಲ್ಲ, ಅದು ಆ್ಯಕ್ಚುಲಿ ಮುಂದಿಂದ ಹೋಗ್ತಿತ್ತು ಅದು. ಹೀಗಾಗಿ ಈಗ ಏನೇನು ಲಾಸ್ಟ್ ಮಳೆಯಲ್ಲಿ ಎಲ್ಲ ಮನೆ ಒಳಗೆ ನೀರು ಹೋಗಿತ್ತು ಇಲ್ಲಿ. ಹೀಗಾಗಿ ನಾವು ಎಲ್ಲರಿಗೂ ಹೇಳಾಯಿತು, ಯಾರೂ ಬಂದು ನೋಡೋರಿಲ್ಲ, ಬಂದು ನೋಡ್ತಾರೆ ಹೋಗ್ಬಿಡ್ತಾರೆ. ರಸ್ತೆ ಮೇಲೆ ಕಟ್ಟಿ ಇದು ಮಾಡಿದ್ದಾರೆ ಹೊರತು ನೀರು ಹೋಗಲಿಕ್ಕೆ ಒಂದು ಫೂಟಿಂದ ಕಾಲುವೆ ಯಾರೂ ಬಿಡಲಿಲ್ಲ. ಇಷ್ಟ ಕಾರಣ ಅದು ಮಳೆ ಜಾಸ್ತಿ ಆದ ನೀರೇ ಮುಂದೆ ಹೋಗದೇ ಇದ್ದರೆ, ಸಮುದ್ರಕ್ಕೆ ಹೋಗುವಂಥ ನೀರು ಅದು ಹೋಗದೇ ಇದ್ದರೆ ಏನೋ ಥರ ಪ್ರಾಬ್ಲಮ್ನಲ್ಲಿದ್ದಾರೆ. ನೋಡ್ಲಿಕ್ಕೆ ಅವ್ರಿಗೆ ಒಳಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಹೊರಗೆ ಬರಲಿಕ್ಕೆ ದಾರಿ ಇಲ್ಲ.
ಎಸ್, ಇದು ಇಲ್ಲಿನ ಜನರ ಪರಿಸ್ಥಿತಿ. ಇಲ್ಲಿ ನೀರು ತುಂಬಿದ್ರಿಂದಾಗಿ ಇಲ್ಲಿನ ಬಡವರು ಏನಿದ್ದಾರೆ ಅವರು ಮನೆಯಿಂದ ಹೊರಗೆ ಬರಲಾಗದ ಸ್ಥಿತಿ ಕೂಡ ಇಲ್ಲಿ ಇರುವಂಥದ್ದು. ಸೊ ಅಧಿಕಾರಿಗಳು ಇಲ್ಲಿ ಬಂದು ಜಸ್ಟ್ ಒಂದು ವೀಕ್ಷಣೆ ಮಾಡಿ ಹೋಗ್ತಾರೆ ಅಷ್ಟೇ, ಅದು ಬಿಟ್ಟರೆ ಯಾವುದೇ ರೀತಿ ಪರಿಹಾರಕ್ಕೆ ಇಲ್ಲಿ ಕ್ರಮ ಕೈಗೊಳ್ತಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ರೀತಿ ಇಲ್ಲೊಂದು ಸಮಸ್ಯೆ ಉಂಟಾಗಿರುವಂಥದ್ದು. ಇಲ್ಲಿ ಕರೆಕ್ಟಾಗಿ ಚರಂಡಿ ವ್ಯವಸ್ಥೆ ಇಲ್ಲ, ಯಾವುದೂ ಇಲ್ಲ. ಇದರಿಂದಾಗಿ ಬಡವರ ಮನೆಗಳ ಒಳಗೆ ನೀರು ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಡವರು ತಮ್ಮ ಸಂಪೂರ್ಣವನ್ನು ಮೌಲ್ಯಯುತ ವಸ್ತುಗಳನ್ನು ಕಳೆದುಕೊಳ್ಳುವ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕಲ್ಲಡ್ಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.